Chikkaballapura B J P ರಾಜಕೀಯದಲ್ಲಿ ಮಹತ್ವದ ಬದಲಾವಣೆ. ಲೋಕ ಚುನಾವಣೆಯಲ್ಲಿ ಡಾಕ್ಟರ್ ಕೆ ಸುಧಾಕರ್ ಗೆದ್ರೂ ಸೋತ್ರೂ ಎದುರಾಗಲಿದೆ ಸಂಕಷ್ಟ. ಫಲಿತಾಂಶಕ್ಕೂ ಮುನ್ನವೇ ಗೆಲುವು ಸೋಲಿನ ಅಂದಾಜು ಮಾಜಿ ಸಚಿವರಿಗೆ ಸಿಕ್ಕೇ ಬಿಡ್ತಾ. ಆಗ್ನೇಯ ಶಿಕ್ಷಕರ ಚುನಾವಣೆಯಲ್ಲಿ ಎಲ್ಲಿಯೂ ಕಾಣಿಸಿಕೊಳ್ಳದ ಸುಧಾಕರ್ ನಡೆಯೇನು? ಗೆದ್ದೇ ಬಿಟ್ಟಿದ್ದೀನಿ ಎನ್ನುವ ಅಹಂ ಕಾಡ್ತಿದೆಯಾ? ಸೋಲಿನ ಹತ್ತಿರದಲ್ಲಿದ್ದೀನಿ ಎನ್ನುವ ಆತಂಕವ? ಅಕಸ್ಮಾತ್ ಡಾಕ್ಟರ್ ಕೆ ಸುಧಾಕರ್ ಚಿಕ್ಕಬಳ್ಳಾಪುರ ಲೋಕ ಸಮರದಲ್ಲಿ ಸೋತ್ರೆ ಮುಂದಿನ ನಡೆ ಏನು? ವಿಧಾನಸಭಾ ಚುನಾವಣಾ ನಂತರ ಲೋಕ ಸಮರದಲ್ಲಿ ಸ್ಪರ್ಧಿಸಬೇಡಿ ಅಂತ ಭವಿಷ್ಯ ನುಡಿದಿದ್ರ ಸ್ವಾಮೀಜಿ. ಫಲಿತಾಂಶಕ್ಕೂ ಮುನ್ನ ಡಾಕ್ಟರ್ ಕೆ ಸುಧಾಕರ್ ಫ್ಯಾಮಿಲಿ ಸಮೇತ ಟೆಂಪಲ್ ರನ್ ಯಾಕೆ? ಡಾಕ್ಟರ್ ಕೆ ಸುಧಾಕರ್ ಅನ್ನೋ ಹೆಸರು ಅತಿ ಕಡಿಮೆ ಅವಧಿಯಲ್ಲಿ ಹೆಚ್ಚು ಸದ್ದು ಮಾಡಿದೆ ಅಂದರೆ ತಪ್ಪಾಗಲ್ಲ. ರಾಜಕಾರಣ, ರಾಜಕಾರಣಿ ಹೇಗೆ ಮಾಡಬೇಕು ಅನ್ನೋದನ್ನು ಸ್ಪಷ್ಟವಾಗಿ ತಿಳಿಸಿದ ನಾಯಕ. ಆದರೆ ರಾಜಕಾರಣವನ್ನು ಚಾಣಕ್ಯತೆಯಿಂದ ನಡೆಸಿದ ಈ ನಾಯಕ ಈಗ ಜನರ ನಡುವೆ ಉಳಿದಿಲ್ಲ. ಇಂತಹ ನಾಯಕನ ರಾಜಕೀಯ ಬದುಕಿನ ಸೆಕೆಂಡ್ ಹಾಫ್ ಶುರುವಾಗೋದಕ್ಕೆ ಇನ್ನು ಕೆಲವೇ ದಿನ ಬಾಕಿ ಉಳಿದಿದೆ. ಲೋಕ ಚುನಾವಣೆಯಲ್ಲಿ ಗೆದ್ರೆ ಒಂದು ಲೆಕ್ಕ, ಸೋತ್ರೆ ಮತ್ತೊಂದು ಲೆಕ್ಕ ಅನ್ನೋ ಲೆಕ್ಕಾಚಾರದಲ್ಲಿ ರಾಜಕೀಯ ಪರಿಣಿತರು ಚರ್ಚೆ ಶುರು ಮಾಡಿದ್ದಾರೆ. ಮಾಜಿ ಸಚಿವ ಡಾಕ್ಟರ್ ಕೆ ಸುಧಾಕರ್ ಗೆಲ್ತಾರಾ ಸೋಲ್ತಾರಾ? ತೀವ್ರ ಕುತೂಹಲ ಕೆರಳಿಸಿರೋ ಕ್ಷೇತ್ರದ ಲೆಕ್ಕಾಚಾರಗಳೇನು? ತೀವ್ರ ಜಿದ್ದಾಜಿದ್ದಿನ ಲೋಕಸಭಾ ಚುನಾವಣೆ ಮುಗಿದಿದೆ. ಮತದಾರನು ತನ್ನ ಗುಪ್ತತೆಯನ್ನು ಮತಬಾಕ್ಸ್ನಲ್ಲಿ ಭದ್ರ ಮಾಡಿದ್ದಾನೆ. ಈಗ ಏನಿದ್ರೂ ಸೋಲು ಗೆಲುವಿನದ್ದೇ ಲೆಕ್ಕಾಚಾರ. ಆದರೆ ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಹತ್ತು ವರ್ಷಗಳ ಕಾಲ ಸಾಮ್ರಾಜ್ಯ ಆಳಿದ ರಾಜನಿಗೆ ಚಿಂತೆ ಶುರುವಾಗಿದೆ. ಸೋಲೋದು ನಿಶ್ಚಿತವಾ ಅನ್ನೋ ಸಂಶಯ ಶುರುವಾಗಿದೆ. ಗೆಲ್ಲೋ ಗ್ಯಾರಂಟಿ ಇಲ್ಲದೆ ಎಲ್ಲ ದೇವಾಲಯಗಳು ಫ್ಯಾಮಿಲಿ ಸಮೇತ ಸುತ್ತುತ್ತಿರೋ ನಾಯಕ ಅಕಸ್ಮಾತ್ ಗೆದ್ದೇ ಬಿಟ್ರೆ ಕೇಂದ್ರದಲ್ಲಿ ಮಂತ್ರಿ ಆಗ್ತಾರೆ ಅನ್ನೋ ಗುಲ್ಲು ಶುರುವಾಗಿದೆ. ಸುಧಾಕರ್ ಗೆದ್ರೆ ಕೇಂದ್ರ ಸರ್ಕಾರದಲ್ಲಿ ಮಂತ್ರಿ ಆಗೋದು ಖಚಿತ. ಮುಂದಿನ ಇಪ್ಪತ್ತು ವರ್ಷ ಪ್ರಬಲ ನಾಯಕನಾಗಿ ಉಳಿಯೋದು ನಿಶ್ಚಿತ. ಒಂದು ಲೆಕ್ಕಾಚಾರದ ಪ್ರಕಾರ ಡಾಕ್ಟರ್ ಕೆ ಸುಧಾಕರ್ ಗೆಲುವು ನಿಶ್ಚಿತ ಅಂತಿದೆ ಇಂಟೆಲಿಜೆನ್ಸಿ ರಿಪೋರ್ಟ್. ಬಾಗೇಪಲ್ಲಿ, ಹೊಸಕೋಟೆ, ಗೌರಿಬಿದನೂರು ವಿಧಾನಸಭಾ ಕ್ಷೇತ್ರಗಳಲ್ಲಿ congress ಮುನ್ನಡೆ ಸಾಧಿಸಿದ್ರು ನೆಲಮಂಗಲ, ದೇವನಹಳ್ಳಿ, ಯಲಹಂಕ ಕ್ಷೇತ್ರದಲ್ಲಿ bjp ಧೂಳೆಬ್ಬಿಸಲಿದೆ ಅನ್ನೋ ಲೆಕ್ಕಾಚಾರ. ಇನ್ನು ಚಿಕ್ಕಬಳ್ಳಾಪುರದಲ್ಲಿ ಇಬ್ಬರು ಅಭ್ಯರ್ಥಿಗಳಿಗೆ ಸಮಾನಾಂತರ ಮತಗಳಿಕೆ ಆಗಲಿದೆ ಅಂತಿದೆ ಸಮೀಕ್ಷೆಗಳು. ಇದೇ ನಿಜವಾದರೆ ಕನಿಷ್ಠ ನಲವತ್ತರಿಂದ ಐವತ್ತು ಸಾವಿರ ಮತಗಳ ಅಂತರದಲ್ಲಿ ಡಾಕ್ಟರ್ ಕೆ ಸುಧಾಕರ್ ಗೆಲುವು ನಿಶ್ಚಿತ. ಇಲಾಖೆ ರಿಪೋರ್ಟ್ ಪ್ರಕಾರ ಸುಧಾಕರ್ ಗೆದ್ರೆ ಕ್ಷೇತ್ರದ ಅಭಿವೃದ್ಧಿಯ ಕಡೆ ಚಿತ್ತ ಹರಿಸ್ತಾರೋ ಅಥವಾ ವಿರೋಧಿಗಳ ವಿರುದ್ಧ ಟೊಂಕ ಕಟ್ಟಿ ನಿಲ್ತಾರೋ ಅನ್ನೋ ಪ್ರಶ್ನೆ ಎದುರಾಗಿದೆ.
ಡಾಕ್ಟರ್ ಕೆ ಸುಧಾಕರ್ ಗೆದ್ರೆ ವಿರೋಧಿಗಳು ಊರ್ ಬಿಡಬೇಕಾಗತ್ತಾ? ವಿರೋಧಿಗಳೇ ಹುಟ್ಟು ಹಾಕ್ತಿರೋ ಊಹಾಪೋಹಗಳು ನಿಜವಾಗತ್ತಾ? ಚಿಕ್ಕಬಳ್ಳಾಪುರದಲ್ಲಿ bjp ಪಕ್ಷಕ್ಕೆ ಸುಧಾಕರ್ ನೋಡಿ ಓಟು ಹಾಕದೆ ಹೋದ್ರೂ ಕೇಂದ್ರದಲ್ಲಿ ಮೋದಿ ನೋಡಿ ಜನ ಮತ ಕೊಟ್ಟಿದ್ದಾರೆ ಅನ್ನೋ ಕೂಗು ಜಾಸ್ತಿಯಾಗಿದೆ. ಹಾಗೇನಾದ್ರೂ ಜನ bjp ಗೆ ಮತ ಓಟು ಹಾಕಿದ್ರೆ ಡಾಕ್ಟರ್ ಕೆ ಸುಧಾಕರ್ ಗೆಲ್ಲೋದು ನಿಶ್ಚಿತ. ಆದರೆ ಗ್ಯಾರಂಟಿ ಯೋಜನೆಗಳು, ಅಲ್ಪಸಂಖ್ಯಾತರ ಮತಗಳು, ಹಿಂದುಳಿದ ವರ್ಗಗಳ ಮತ ಅಲ್ಲದೆ ಡಾಕ್ಟರ್ ಕೆ ಸುಧಾಕರ್ ವಿರೋಧಿ ಅಲೆ ಇವೆಲ್ಲವೂ ಈ ಬಾರಿ ಸುಧಾಕರ್ ವಿರುದ್ಧ ಚುನಾವಣೆಯಲ್ಲಿ ಕೆಲಸ ಮಾಡಿದೆ. ಹೀಗಾದ್ರೆ congress ಅಭ್ಯರ್ಥಿ ಪರ ಜನರ ಅಭಿಮತ ಇದೆ ಅನ್ನೋ ಮಾತುಗಳು ಕೇಳಿ ಬರ್ತಿದೆ. congress ಅಭ್ಯರ್ಥಿ ರಕ್ಷಾರಾಮಯ್ಯ ಗೆಲುವು ಸಾಧ್ಯವಾ? ಚುನಾವಣಾ ಪರಿಣಿತರು congress ಗೆಲ್ಲುತ್ತೆ ಅಂತ ಹೇಳೋದು ನಿಜನಾ? ಒಂದು ಲೆಕ್ಕಾಚಾರದ ಪ್ರಕಾರ ಈಗಾಗಲೇ congress ಅಭ್ಯರ್ಥಿ ರಕ್ಷಾರಾಮಯ್ಯ ಗೆದ್ದೇ ಬಿಟ್ಟಿದ್ದಾರೆ ಎನ್ನುವ ಕೂಗು ವ್ಯಾಪಕವಾಗಿ ಕೇಳಿ ಬರ್ತಿದೆ. ಕಾರಣ, ಈ ಬಾರಿ ಅಲ್ಪಸಂಖ್ಯಾತರು, ಹಿಂದುಳಿದವರು, ಮಹಿಳಾ ಮತದಾರರು congress ಕೈ ಹಿಡಿದಿದ್ದಾರೆ ಅಂತಿದ್ದಾರೆ. ಹಾಗೇನಾದ್ರೂ ರಾಜಕೀಯ ಪರಿಣಿತರ ಲೆಕ್ಕಾಚಾರದ ಪ್ರಕಾರ ನಡೆದಿದ್ರೆ ಗ್ಯಾರಂಟಿ ಯೋಜನೆಗಳು ರಕ್ಷಾ ಕೈ ಹಿಡಿಯೋದು ಗ್ಯಾರಂಟಿ. ಒಂದು ವೇಳೆ ರಕ್ಷಾ ಗೆದ್ರೆ ಡಾಕ್ಟರ್ ಕೆ ಸುಧಾಕರ್ ಮುಂದಿನ ರಾಜಕೀಯ ಭವಿಷ್ಯ ಏನು? ವಿಧಾನಸಭಾ ಚುನಾವಣೆ ನಂತರ ಲೋಕಸಭಾ ಚುನಾವಣೆ ಎದುರಾಯಿತು, ಹೀಗಾಗಿ ಸ್ಪರ್ಧಿಸಿದ್ರು. ಇನ್ನು ಮುಂದೆ ಎದುರಾಗುವ ಚುನಾವಣೆಗಳು ಗ್ರಾಮ ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ, ಬಿಬಿಎಂಪಿ ಹೀಗೆ ಸಾಲು ಚುನಾವಣೆಗಳಿವೆ. ಇವುಗಳಲ್ಲಿ ಸ್ಪರ್ಧಿಸುವ ಇರಾದೆ ನಿಜಕ್ಕೂ ಸುಧಾಕರ್ಗೆ ಇರೋಲ್ಲ. ಹೀಗಾಗಿ ಇನ್ನೇನಿದ್ರೂ ಎಂಎಲ್ಸಿ ಕಡೆಗೆ ನೋಡಬೇಕಾಗತ್ತೆ. ಆದರೆ ಇಂತಹ ಸನ್ನಿವೇಶ ಬರೋಲ್ಲ ಅನ್ನೋ ಗ್ಯಾರಂಟಿ ಅವರ ಹಿಂಬಾಲಕರಿಗಿದೆ.